ಹೆಚ್ಚು ಮಾತಾಡ್ಲಿಕ್ಕತ್ತಿಲ್ಲ, ಎಚ್ಚರದಿಂದ ಮಾತಾಡೇನ.
ಹೌದು ಹೌದು.
ಹೌದಿಲ್ಲ?
ಎಲ್ರ ಇಲ್ಲದ ಮಾತಾಡಿ ಇಲ್ಲಿಗೆ ಚೊನ್ನ ಉಡಿಸಿ ಆತನಿಗೆ ಯಾಕೆ ಇತ್ತಿನ ಬಾ ಟೆಪ್ಪಿ ಬಾರ್ಸ್ ಗುಬ್ಬಿ ಅಬಿಸಿ ಇಲ್ಲೇ ಊರೈತ ಹವಾ ಮಾಡ್ಕೊಳ ಪಿಂಟಪ್ಪ.
ಹಾ ಹೇಳಿದ ರಕ್ತದ ಮೌಸ ಮುದ್ದೆ ಬರ್ತದಲ್ಲ, ರಕ್ತದ ಕನ್ಯಗಳನ್ನ ಒಂದೊಂದು ಒಂದೊಂದು 101 ಭಾಗ ಮಾಡಿ ಒಂದ ಮಣ್ಣಿನ ಮಡಿಕೆಯೊಳಗ ಹಾಕಿ ಮ್ಯಾಲ ಪರ್ಯಾಣ ಮುಚ್ಚಿಟ್ಟಾನ ದುರ್ವಾಸ ಮುನಿ.
ರಕ್ತದ ಕಣ್ಣಿ, ಹೌದು. ಹೌದು.
ಅವಾಗ ಮುಂದೆ 101 ಮಂದಿ ಮಕ್ಕಳ ಔಷಧ ಕುಡಿ ಧೃತರಾಷ್ಟ್ರ ಮತ್ತು ಗಾಂಧಾರಿ ಮಕ್ಕಳ ರಕ್ತ ನಮ್ಮ ರಕ್ತನೇ ನಮ್ಮ ಹರದದ.
ಹೌದು. ಹೌದು ಹೌದು.
ಆದ್ರ ನಿಮ್ಮ ರಕ್ತ ನಿಮ್ಮವ್ವ ನಿಮ್ಮಪ್ಪ ರಕ್ತ ನಿನಗ ಹರದಿಲ್ಲ.
ಹಾ ಹಾ.
ಏ ಪಿಂಟು ಅಣ್ಣ, ನಿನಗತ್ತ ತಿಳ್ಕೋಬೇಡ, ನೀ ಪಾಂಡವ್ರದಿ.
ಹೌದು. ನೀವು ಕೊಡತ್ತ ಕೊಡ್ಲಿ ತಗೋ ಕಡಿ ಅವನು.
ಹಾ ಕುಡ್ಡತ್ತ
ಆ ಕೊಡತಿ ನಮಗ.
ನಮ್ಮ ಅವ್ವನಲ್ಲಿ ಧರ್ಮದ ತಿಳ್ಕೊಂಡೇನೆ.
ಹೌದು.
ಅಂತಾರ ಹೊಟ್ಲಿ ಅಂತ ಮಕ್ಳು ಅಷ್ಟು ಮಂದಿ ಮಕ್ಳು ಹುಟ್ಟ್ಯಾರ.
ನಿಮ್ಮ ಅಣ್ಣನ ಹರ್ತು ಕುಡ್ಕೊಲ್ಲೇ ಕಡಿಬಾರದು.
ಹಾ
ಆ ಮಂಡಾಗಿರ್ದ ಜಂಗ್ ಹತ್ತಿದು ಅಂತ ಕೊಡ್ಲಿ ಕಡಿಬೇಕು ಇವನ.
ಹಾ ನಿನಗ ಎಟ್ಟ BP ಇರ್ತದಲ್ಲ, ನಿನಕಿಂತ ನಾಲ್ಕು ದುಪ್ಪಟ್ಟು ಮಾತಾಡು, ಬಾಯಿ ಬಿಡು ಮಗಳ, ನಿನ್ನ ಎತ್ತರದಿಂದ ಮಾತಾಡ.
ಹೌದು.
ಹೋಗೋ ಪ್ರಸಂಗದಾಗ ಮುದಿಮಂಗ್ಯಾಗ ಹೇಳ್ತಾನೆ ನೀವು ಭೀಮ, ನಿಮ್ಮ ಭೀಮ 1000 ಆನಿ ಬಲಾದ ನಿಮ್ಮ ಅಪ್ಪ ಭೀಮಗ.
ಏನ್ ಹೇಳ್ತಾನವ? ಹೌದು.
ಏ ಮುದಿಮಂಗ್ಯ, ನಾ ದಾಟ ಹೆಚ್ಚ ಕಡೆ ಗಂಧಮಾದನ ಪರ್ವತಕ್ಕೆ ಹೋಗಬೇಕಾಗ್ಯದ, ನಾ ಹೂ ತರ್ಲಿಕ್ಕೆ ಹೊಂಟೇನಿ, ನಿನ್ ಏನ ಬಾಲ ಇಟ್ಕೊಂಡ್ ನಿಂತಿಲ್ಲ ಅಡ್ಡ ದಾರ್ಯಾಗ, ಆ ಬಾಲ ತೆಗೆದು ಸರಸ್ಕೊಂಡ್ ನಾ ದಾಟಿ ಹೊಕ್ಕನಂದಿವ.
ಹಾ ಹಾ. ಹೌದು. ಹಾ ಹಾ. ಉದ್ದಂದು ಬಾಲ. ಹೌದು.
ಆವಾಗ ಮುದಿಮಂಗ್ಯ ಹೇಳ್ತದ, ಯಪ್ಪ ನನಗ ವಯಸ್ಸಾಗ್ಯದ, ಬಾಲ ಎತ್ತಿಡುವಂತ ತ್ರಾನು ಕೂಡ ನನಗಿಲ್ಲ.
ಏನ್ ಹೇಳ್ತಿ ಮಗ? ಹಾ ಹಾ. ಹೌದು.
ಅನ್ನಗಳದಾರೋ ಕರ್ಣ, ಧರ್ಮರಾಜ, ಭೀಮ, ಅರ್ಜುನ, ನಕುಲ, ಸಹದೇವರು ಇವರೆಲ್ಲಾರು ನಿನ್ನ ಅನ್ನಗಳದಾರ.
ಹೌದು ಹೌದು. ಹೌದು.
ನಿನ್ನ ಅನ್ನಗಳಿಗೆ ಯುದ್ಧದಾಗ ಏನ್ ಮಾಡಬೇಡ, ಅವರು ನನ್ನ ಮಗ ಅದಿ, ನನ್ನ ಮಗ ಅದಿ, ಸಣ್ಣವಿದ್ದಾಗ ನಿನ್ನ ಹೊಳ್ಯಾಗ ಬಿಟ್ಟಿನಿ ಅಂತ ರಹಸ್ಯದ ಗುಟ್ಟವನ್ನ ಕರ್ಣಗ ಮಾತು ಹೇಳಿಲು.
ಹಾ ಹಾ. ಹೌದು. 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 ಹೌದು.
ಯಾವ ಅರ್ಜುನಗ ಒಬ್ಬಗ ಬಿಟ್ಟ ಎಲ್ಲರಿಗೂ ಹೊಡಿತಂತೆ ಮಾತು ಹೇಳ್ದ.
ಹಾ ಹಾ. ಹಾ.
ಯುದ್ಧದಾಗ ಅರ್ಜುನಗ ಹೊಡಿಲಿಲ್ಲಿವ ಕರ್ಣ, ಹೌದಿಲ್ಲ?
ಹೌದು ಹೌದು. ಹೌದು. ಹೌದು.
ಅವಾಗ ಕೃಷ್ಣ ಏನ್ ಮಾಡಿದ?
ಏನ್ ಮಾಡಿದವ?
ನಿಮ್ಮ ಕೃಷ್ಣ ಪಕ್ಷಪಾತ ವಹಿಸಲ್ಲ ಅಂತ ಹೇಳಿಕತಿ ಅಣ್ಣ.
ಹಾ ಹಾ.
ಆ ಕೃಷ್ಣ ಆಗಿರ್ತಕ್ಕಂಥ ಬಂದ ನಮ್ಮ ಕರ್ಣ ಸುಟ್ಟಿಲ್ಲ
ಸುಟ್ಟಿಲ್ಲ ಸುಟ್ಟಿಲ್ಲ ಇದು.
ನಿಂದ
ಏನಂದ್ ಪಕ್ಕ ಸುಟ್ಟೈತ್ ನಮ್ಮ ಅವ್ವ. ಈ ಇಲ್ಲೇ ವಿಚಾರ ಮಾಡಿ ನೋಡು.
ಹೆಂಗ
ಈ ಹುಡುಗನ್ ತೆರಿ ಸುಟ್ಟಿ ನೋಡಿ ಹೆಂಗ್ ಬೆಳಗಾಗ್ಯಾವ.
ಅದ್ರಾಗ ತಲಿ ಬೆಳಗ್ ಬೆಳಗದ,
ಅರ್ಧ ಮರ್ಧ ಸುಟ್ಟೈತಿ ಈ ಗಡಿಗೆ.
ಈ ಗಡಿಗೆ ಅರ್ಧ ಮುರ್ದು ಸುಟ್ಟದ, ನಿನ್ನ ಗಡಿಗೆ ಪೂರ್ತಿ ಸುಟ್ಟದ.
ಹೌದು. ನೀವು ಬೇಕಾದ್ರೆ ಈ ಪಟ್ಟಕ ತೆಗಿತು ಚೆಕ್ ಮಾಡಿ.
ಚಕ್ ಹೌದು ಏ ಇನ್ನ ಒಂದ್ ಎರಡು ಬೆಳಗದವಲ್ಲ.
ಮತ್ತೆ ಸುತ್ತಾರ ನೋಡಿ, ಮತ್ತೆ ಸುತ್ತಾರ ಆದ್ರ ಯಾ ಇಲ್ಲ ಕೈ ಇಲ್ಲ.
ಹಾ
ಪಕ್ಕ ನಮ್ಮ ಅವ್ವ ಒಳಗ್ ಮನ್ಯಾಗ ಹಾಕಿ ಮೂರ್ ಸಲ ಹೆಂಗ್ ಮೆಕ್ಕಿತೀನಿ ಸುಡ್ತಾರ ನೋಡು, ಹಂಗ್ ಸುಟ್ಟಾರ ನಮ್ಮ ಅವ್ವ.
ಹಾ ಹಂಗ ನಿಮ್ಮ ಸುಟ್ಟಾಳ.
ಹೌದು.
ಮತ್ತ ಇವನ ತಲಿ ಕೂದಲಿಂದ ಬೆಳಗದ. ಕೆಲವೊಂದು ಮಂದಿ ದಿನಕ್ಕ ಆ ವಯಸ್ಸಾದವ್ರಿಗೆ ಬೆಳಗಾಗ್ಯಾವ ತಲಿ.
ಗಾಟ ತಲಿ ಬ್ಯಾಡ ಬೆಳಗಾಗ್ಯಾವತ್ತೀರೇನ್ರಿ
ಮತ್ತ ನೀನು ಪ್ರಕಾರ ಹೇಳ್ಬೇಕಾರ ಅವ್ರ ತಲಿ ಸುಟ್ಟಿಲ್ಲ ಅಂದೇನ?
ಅಕ್ಕ? ನೀವು ಹಿಂಗ್ ಮಾತಾಡ್ಬೇಡ್ರಿ.
ಹಾ,
ಅವ್ರ ಗಾಟ ತಲಿ ಯಾಕೆ ಬೆಳಗಾಗ್ಯಾವ ನಿಮಗ್ ಕೂರಿಲ್ಲ?
ಯಾಕಾಗ್ಯಾವು?
ಬಿಸಿಲಾಗ ತಿರ್ಗಾಡ್ತಾರೋ ಅದಕ್ ಬೆಳಗಾಗ್ಯಾವ.
ಅವರು ಬಿಸಿಲಿಗೆ ಆಗ್ಯಾವಂದಿ.
ಹೌದು.
ಮತ್ ನೀ ಅನ್ನಾರ, ಯಾಕಂದ್ರ ಈಗ ವಯಸ್ಸಾದವರು ಕೂಡ ಬೆಳಗಾಗ್ಯಾವ.
ಹೌದಾ?
ಏ ಸುಮಿತ್ರವ, ಯಾನ್ ಮಾತಾಡ್ಲಿಕ್ಕಿದ್ರೆ ಕಲ್ಲು ನನಗ ಬರಬಾರ್ದಂತ.
ನಾ ಏನ್ ಹೇಳಿನಿ? ಬಿಸಿಲಿಗೆ ಆಗ್ಯಾವ ಅಂತ ಹೇಳಿನಿ.
ಅವರು ಬಿಸಿಲಿಗೆ ಆಗ್ಯಾವ.
ನಾ ನನಗ್ ಪಟ್ಕ ತಗೊಂಡ್ ಯಾರು ಸುತ್ತವ್ರು?
ಇರ್ಲಿ.
ಹೌದು.
ಅದಕ್ಕಾಗಿ ಆ ಅಣ್ಣ ಇನ್ನ ಬಹಳ ಚಂದ ಮಾತಾಡಿದ.
ಹೌದಾ? ಹೌದವ, ಹೌದಾ.
ಏನ್ ಹೇಳಿದ?
ಏನ್ ಹೇಳಿದವ?
ಏ ತಂಗಿ, ನಾ ಇವತ್ತ ಹೊತ್ತ ಮುಳುಗೋಡ್ಕೊಡ್ತೀನಿ.
ಏ ತಂಗಿ, ಹೌದು.
ಮಂಗಳಾರತಿ ಆಗೋದ್ರೊಳಗಾಗಿ ನೀವು ಕೌರವ್ರ ಅಪ್ಪಗ ಹುಟ್ಟಿಲ್ಲ ಅಂತ ಹೇಳೇ ಪ್ರೂಫ್ ಮಾಡ್ತೀನಿ ಅಂತ ಅನ್ನಂದ.
ಹೇಳಲ್ಲವ, ಹೇಳಲ್ಲ.
ಏ ಪಿಂಟು ಅಣ್ಣ, ನೀ ಎಚ್ಚರದಿಂದ ಮಾತಾಡ.
ಹೌದು.
ಅದಕ್ಕ ಹೇಳ್ತಾರ, ಆನೆ ಹೋಗುವಾಗ ಶ್ವಾನ ಬಗಳುವುದು,
ಏನತ್ತವ? ಆನೆ ಹೋಗುವಾಗ ಶ್ವಾನ ಬಗಳೋದು.
ಶ್ವಾನ ಬಗಳಿದ ಎಂದು ತಿರುಗಿ ಆನೆ ಬಗಳಿದರೆ ಆನೆಯ ಮಾನಹಾನ ಸರ್ವಜ್ಞ ಅಂತ ಹೇಳಿದ್ರು.
ಹೌದು. ಹೌದು, ಹೌದು, ಕರೆ.
ನಾಯಿಗಳು ಹಿಂದ ಬಗಳಾಕತ್ತಪ್ಪ ಅಂದ್ರ ಹೊಳ್ಳಿ ತಿರುಗಿ ಆನೆ ಜೋಡಿ ನೋಡಿ ಆನೆ ನಾಯಿ ಬಗಳಿದ ತಿಳ್ಕೊಂಡು ಹೊಳ್ಳಿ ತಿರುಗಿತಂದ್ರ
ಆಹಾ. ಹೊಳ್ಳಿ ತಿರುಗ್ತಂದ್ರ ಆನೆ ಕಿಮ್ಮತ್ತು ಬರುದಿಲ್ಲ.
ಕೆಮ್ಮತ್ತ ಬರುವುದಿಲ್ಲ ತಿಳ್ಕೊಂಡು ನಿನಗ ಮಾತ ಹೆಚ್ಚು ಮಾತಾಡ್ಲಿಕ್ಕತ್ತಿಲ್ಲ, ಎಚ್ಚರದಿಂದ ಮಾತಾಡಿನ.
ಹೌದು, ಹೌದು.
ಹೌದಿಲ್ಲ?
ಎಲ್ರ ಇಲ್ಲದ ಮಾತಾಡಿ ಇಲ್ಲಿಗೆ ಚೊಣ್ಣ ಉಡಿಸಿ ಆತನಿಗೆ ಯಾಕೆ ಇತ್ತಿನ ಬಾ ಟೆಪ್ಪಿ ಬಾರ್ಸ್ ಗುಬ್ಬಿ ಅಬಿಸಿ ಇಲ್ಲೇ ಊರೈತ ಹವಾ ಮಾಡ್ಕೊಳ ಪಿಂಟಪ್ಪ.
ಆ ಹೇಳ್ದವ ಸುಮ್ಕೊಂಡು ಹೊಂಟಿನಿ.
ನನಗ್ ಸೆಟ್ ಬರಾಕತ್ತದಕ್ಕ ನೀ ಸಡ್ಲ್ ಬಿಡ್ತಿರ್ಬೇಕ.
ಹೇಳ್ದವ.
ಏನವ?
ಏ ತಂಗಿ, ರಾಮಾಯಣ ಮಹಾಭಾರತದೊಳಗ ಕೌರವರು ಪಾಂಡವರು ಅಂದ್ರ ನನಗ ಬೆಂಕಿ ಹತ್ತದ, ನಿನಗ ಬೆಂಕಿ ಹತ್ಲ ತಿಳ್ಕೊಂಡು ಇಟ್ಟಿರ್ಬೋದು ಅವ್ರ ಕಮಿಟಿ ಅವರ.
ಹೌದು. ಹೌದು. ಹೌದು, ಹೊಟ್ಟಾಗಿ ಬೆಂಕಿ ಬೀಳಿ.
ನಿನಗ ತಾಪ ಮಾಡ್ಕೋಬೇಡ, ರಕ್ತ ಕಡಿಮೆ ಅದ, ರಕ್ತ ತುಸುವದ, BP ಏರ್ಸ್ಕೋಬೇಡ ಎನ್ನ, BP ಏರ್ಸ್ಕೊಂಡು ಮಾತಾಡಬೇಡ.
ಹೌದು. ಆ ರಕ್ತ ತುಸು ಆಯ್ತು ನಿನಗ. ಹಾ, ಹೌದವ, ಹೌದು.
ನೀ ಹೇಳ್ತಿದಿ ನಿಮ್ಮವ್ವ ಗರ್ಭಿಣಿ ಇದ್ದಂತ ಸಂದರ್ಭ ಹೊಟ್ಟೆ ಗುದ್ಕೊಂಡಾಗ ನಿಮ್ಮ ಅವ್ವಂದು ಅಭಾಷಣ ಆಗ್ಯದ.
ಹಾ ಹಾ. ಹೌದಾ?
ಆ ರಕ್ತದ ಪಿಂಡ ಏನದಲ್ಲ ಅದನ್ನ 101 ಭಾಗವನ್ನ ದುರ್ವಾಸ ಮುನಿ ಮಾಡಿ ಒಂದೊಂದ ಆ ಅಡಿಕೆ ಕಾಳದಟ್ಟ ಪಿಂಡ ಅದರ ರಕ್ತ ಕುಡಿಯದ.
ಹಾ ಹಾ. ಹೌದು. ಹೌದು. ಹೌದು.
ಆ ಗಾಂಧಾರಿ ಮತ್ತು ಧೃತರಾಷ್ಟ್ರನ ಅಂಶ ಆ ರಕ್ತದೊಳಗದ. ಮೊದಲನೇ ಎತ್ತ ಹಿಡಿದು ಮಾತಾಡೋ.
ಹೌದು, ಹೌದು.
ಹೌದ್ರಿ?
101 ತುಕಡಿ ಮಾಡ್ಯಾಳ.
101 ತುಕಡಿ ಆಗ್ಬೇಕಾರ ಪಕ್ಕ ಪಕ್ಕ ಕೌರವರು ನಾವು ಅಪ್ಪ ಹುಟ್ಟಿದ ಮಕ್ಕಳದೀವಿ, ನೀವು ಅಪ್ಪ ಹುಟ್ಟಿದ ಮಕ್ಕಳಲ್ಲ.
ಹೌದು. ಹೌದು, ಹೌದು.
ನೀವು ಪಾಂಡವರು ಏನದಿಲ್ಲ ನೀ.
ಹೌದು.
ಯಾಕಪ್ಪ ಅಂದ್ರ ಆಕೆ ಗರ್ಭಪಾತ ಆಯ್ತು.
ಹೌದು. ಹೌದು.
ಆಕಿದೇನ್ ಅಡಿಕೆ ಏನ್ ರಕ್ತದ ಮಾಂಸ ಮುದ್ದೆ ಬರ್ತದಲ್ಲ, ರಕ್ತದ ಕಣ್ಣಿಗಳ ಒಂದೊಂದು ಒಂದೊಂದು 101 ಭಾಗ ಮಾಡಿ ಒಂದ ಮಣ್ಣಿನ ಮಡಿಕೆಯೊಳಗ ಹಾಕಿ ಮ್ಯಾಲ ಪರ್ಯಾಣ ಮುಚ್ಚಿಟ್ಟಾನ ದುರ್ವಾಸ ಮುನಿ.
ರಕ್ತದ ಕಣ್ಣಿ, ಹೌದು. ಹೌದು.
ಅವಾಗ ಮುಂದೆ 101 ಮಂದಿ ಮಕ್ಕಳ ಅಂಶದ ಕುಡಿ ಧೃತರಾಷ್ಟ್ರ ಮತ್ತು ಗಾಂಧಾರಿ ಮಕ್ಕಳ ರಕ್ತ ನಮ್ಮ ರಕ್ತನೇ ನಮ್ಮ ಹರದದ.
ಹೌದು. ಹೌದು, ಹೌದು.
ಆದ್ರ ನಿಮ್ಮ ರಕ್ತ, ನಿಮ್ಮವ್ವ ನಿಮ್ಮಪ್ಪ ರಕ್ತ ನಿನಗ ಹರಿದಿಲ್ಲ.
ಹಾ ಹಾ.
ಏ ಪಿಂಟು ಅಣ್ಣ, ನಿನಗತ್ತಿ ತಿಳ್ಕೋಬೇಡ, ನೀ ಪಾಂಡವ್ರದಿ.
ಹೌದು. ಹೌದು.
ಪಾಂಡವರ ರಕ್ತ ನಿಮ್ಮಲ್ಲಿ ಇಲ್ಲ.
ಹೌದವ, ಇಲ್ಲ ಇವ್ರಿಗೆ.
ನಿಮ್ಮ ಅವ್ವ ನಿಮ್ಮ ಅಪ್ಪನ ರಕ್ತ ನಿಮ್ಮಲ್ಲಿ ಬಂದಿಲ್ಲ.
ಹೌದು.
ಇದೇ ಹೇಳಿನಿ.
ಏನತ್ತವ?
ಜಿಂಕೆ ಶ್ರಾಪ ನಿಮ್ಮ ಅಪ್ಪಗ ಪಾಂಡುರಾಜಗ ಆಗ್ಯದ.
ಹೌದು.
ಜಿಂಕೆ ಶ್ರಾಪ ಆದದ ಕೂಡಲೇ ನಿಮ್ಮವ್ವ ನಿಮ್ಮಪ್ಪ ಭೋಗ ಕೂಡಿ ನಿಮಗ್ ಹಡದಿಲ್ಲ ಅವ್ರ.
ಹಾ ಹಾ. ಹಾ, ಇಬ್ರು ಕೂಡ ಹಡದಿಲ್ಲ.
ಮತ್ತ ಇಬ್ಬರು ಕೂಡಿ ಭೋಗ ಕೂಡಿ ಹಡದಿಲ್ಲ ಅಂದ್ರ ನೀವು ಯಾರ ಮಕ್ಕಳ?
ಹೌದು. ಆ ನೀವು ಯಾರಿಗೆ ಹುಟ್ಟಿದವರು?
ಯಾರು ಹುಟ್ಟಿರ್ ನೀವು ಪಾಂಡವರು?
ಬೇಕಲ್ಲ ಅದು.
ಬೇಕಲ್ಲ.
ಆಟ ಹಚ್ಚಿರಿ.
ಯಮ ಆಗಿರ್ತ ಪಾಂಚ ಪಾಂಡವರು 5 ಜನ ಹುಟ್ಟರು.
ಹೌದು.
ಯಾರು?
ಯಾರ್ಯವ?
ಕುಂತಿ ಆಗಿರ್ತಕ್ಕಂಥ 5 ಮಂತ್ರ ಜಪ ಮಾಡಿ ತಗೊಂಬಂದ ಅಂತ ಹೇಳಿದ್ರು.
ಹೌದು.
ಹೌದಿಲ್ಲ?
ಹೌದು.
ಯಮನ ಅಂಶದಿಂದ ಯುಧಿಷ್ಠಿರ ಹುಟ್ಟ್ಯಾನ, ನಿಮ್ಮ ಅಪ್ಪ ಧರ್ಮರಾಜ ಹುಟ್ಟ್ಯಾನ ನಿಮ್ಮ ಅಣ್ಣ.
ಹೌದವ, ಹೌದು, ಹುಟ್ಟ್ಯಾನ.
ವಾಯುದೇವನ ಅಂಶದಿಂದ ಭೀಮ ಹುಟ್ಟ್ಯಾನ.
ಹೌದು.
ಇಂದ್ರನ ಅಂಶದಿಂದ ಅರ್ಜುನ ಹುಟ್ಟ್ಯಾನ.
ಹುಟ್ಟ್ಯಾನ.
ಅಶ್ವಿನಿ ದೇವತೆಗಳ ಅಂಶದಿಂದ ನಕುಲ ಸಹದೇವರು ಹುಟ್ಟ್ಯಾರ.
ಹೌದು.
ನಿಮ್ಮ ಅಪ್ಪನ ಅಂಶ ಎಲ್ಲೈತಿ ನಿಮ್ಮ ರಕ್ತ ಒಳಗ?
ಬೇಕಲ್ಲ, ಬೇಕಲ್ಲ ಅದು. ಏನು ನೀವು ನಿಮ್ಮ ಅವ್ವ ಅಪ್ಪ ಹುಟ್ಟಿದಂಗೋ, ನಾವು ಹುಟ್ಟಿದಂಗೋ?
ಏನ ನಾವು ಹುಟ್ಟಿದಂಗ ರಕ್ತ ನಮ್ಮವ್ವ ನಮ್ಮ ಅಪ್ಪನ ಕೌರವ್ರೊಳಗ ಅದ. ಕೌರವರಾಗಿ ನಾವು 101 ಮಂದಿ ಹುಟ್ಟಿಪ್ಪ ಅಂದ್ರ ನಮ್ಮವ್ವ ನಮ್ಮ ಅಪ್ಪನ ರಕ್ತದ ಮಾಂಸದ ಮುದ್ದೆನೆ ಮುಂದೆ ಪಿಂಡಗಳಾಗಿ ಉತ್ಪತ್ತಿ ಆಗ್ಯಾವ.
ಹೌದು. ಹೌದು, ಕರೆ ಕರೆ ಹುಟ್ಟಿದವ್ರು ನಾವು.
ಕರೆ ಕರೆ ಅಪ್ಪಗ ಹುಟ್ಟಿದ ಮಕ್ಕಳು ನಾವು.
ಹೌದು.
ನಿಮ್ಮ ಅಪ್ಪಗಳು 5 ಮಂದಿ ಅದಾರ, 5 ಮಂದಿ.
ಹೌದು.
ಎಲ್ಲಿ ಹುಟ್ಟ್ರಿ ನೀವು? ನಿಮ್ಮಪ್ಪ ನಿಮ್ಮವ್ವ ಎಲ್ಲಿ ಹೋದ್ರು?
ಹೌದು, ಎಲ್ಲಿ ಹೋದ್ರು? ಕಬ್ಬಿಣ ತೋಡಕ್ ಹೋದ್ರು.
ನಮಗ ಹೇಳಾಕ ನಾಚಿಕೆ ಬರ್ಬೇಕು, ಹೇಳಾಕ ಸಭಾದಾಗ.
ಹೌದು.
ಹೌದಿಲ್ಲ?
ಹೌದು.
ಮತ್ತ ಹೇಳ್ತಾರ ನಾ ಅಪ್ಪನ ಮಗ ಅದಿನಿ ಅಂತ.
ಹೌದು.
ಇನ್ನೊಂದು ಮಾತ.
ಏನಿವ ಅದು?
ಯಾಕಪ್ಪ ಅಂದ್ರ ನಿಮ್ಮ ಗಾಂಧಾರಿ ಧೃತರಾಷ್ಟ್ರ, ಏ ತಂಗಿ, ನಿಮ್ಮ ಕುಡ್ಡಗ ನಾಚಿಕೆ ಬರ್ಬೇಕು.
ಹೌದು. ಆಹಾ. ನೋಡ್ ಕುಡ್ಡತ್ತ ನೀವು.
ಹಾ, ಕುಡ್ಡತ್ತ.
ಕುಡ್ಡತ್ತ ಕೊಡ್ಲಿ ತಗೋ ಕಡಿ ಅವನು. ಆ ಕುಡ್ಡತಿ ನಮಗ.
ನಮ್ಮ ಅವ್ವನಲ್ಲಿ ಧರ್ಮದ ತಿಳ್ಕೊಂಡೇನೆ.
ಹೌದು.
ಅಂತವ್ರ ಹೊಟ್ಲಿ ಅಂತ ಮಕ್ಳು ಅಷ್ಟು ಮಂದಿ ಮಕ್ಳು ಹುಟ್ಟ್ಯಾರ.
ನಿಮ್ಮ ಅಣ್ಣನ ಹರ್ತು ಕುಡ್ಕೊಲ್ಲೇ ಕಡಿಬಾರದು.
ಹಾ.
ಆ ಮಂಡಾಗಿರ್ದ ಜಂಗ್ ಹತ್ತಿದು ಅಂತ ಕೊಡ್ಲಿ ಕಡಿಬೇಕು ಇವನ.
ಹಾ. ನಿನಗೆ ಎಟ್ಟ BP ಇರ್ತದಲ್ಲ, ನಿನಕಿಂತ 4 ದುಪ್ಪಟ್ಟು ಮಾತಾಡು, ಬಾಯಿ ಬಿಡು ಮಗಳ, ನಿನ್ನ ಎತ್ತರದಿಂದ ಮಾತಾಡ.
ಹೌದು. ಹೌದವ, ಹೌದು.
ಹೌದಿಲ್ಲ?
ಹೌದು.
ಒಂದ್ ಮಾತು ಹೇಳ್ತೀನಿ.
ಏನಿವ?
ನಿಮಗ ವನವಾಸ ಆಗಿತ್ತು ಪಾಂಡವರಿಗೆ.
ಹೌದು.
ಪಾಂಡವರು ಎಲ್ಲರೂ ವನವಾಸಕ್ಕೆ ಹೋದ್ರಿ.
ಹಾ ಹಾ.
ಕುಂತಿದೇವಿ ಒಬ್ಬಾಕಿನ ಹಸ್ತನಾವತಿ ಒಳಗಿದ್ದಾಗ, ಹಸ್ತನಾವತಿ ಒಳಗಿದ್ದಂತ ಕುಂತಿದೇವಿಗೆ ಆಶ್ರಯ ಕೊಟ್ಟವರು ಯಾರು?
ಹೌದು. ಹಾ ಹಾ.
ಗಾಂಧಾರಿನ ಧೃತರಾಷ್ಟ್ರ ಆಶ್ರಯ ಕೊಟ್ಟಾರ.
ಹೌದು ಹೌದು.
ಕೊಟ್ಟಾರಲ್ರಿ?
ಹೌದು.
ಎಲ್ಲಿ ಹೋಗಿತ್ತು ನಿಮ್ಮವ್ರು? ಎಲ್ಲಿ ಹೋಗಿರಿ ಎಲ್ಲಾರು?
ಎಲ್ಲಿ ಹೋಗಿದ್ರಿ?
ಏನು ಸಗನ ಬಳಕ ಹೋಗಿದ್ರು ವನವಾಸದಾಗ?
ಆ ಮಂದಿ ಟಾಳಿ ಹೊಡ್ಯಾಗ ಮಾತು ಹೇಳು ಹೋಗ್ಬಿಂಟು ಮಾತಾರ.
ಹೌದಿಲ್ಲ?
ಹೌದು.
ಇನ್ನೊಂದು ಮಾತ.
ಏನಿವ?
ಏ ತಂಗಿ, ಜೂಜಾಟ ಆಡಿದ್ರಿ.
ಆಹಾ. ಜೂಜಾಟ.
ಕೌರವರಿಗೆ ಪಾಂಡವರಿಗೆ ಜೂಜಾಟ ಆಯಿತು.
ಹೌದು.
ಪಗಡಿ ಆಟ ಆಡಿರಿ.
ಆಡಿರಿ.
ಪಗಡಿ ಆಟದಾಗ ನಿನ್ನ ತಾಕತ್ತಿತ್ತಪ್ಪ ಅಂದ್ರ ನೀ ಕರೆ ಕರೆ ಧರ್ಮರ ಯುದ್ಧ ಯಾರು ದುರ್ಯೋಧನನೇ ಆಡ್ಬೇಕಾಗಿತ್ತು.
ಹೌದು. ಹೌದು.
ಯಾಕ ಶಕುನಿನ ಕಡೆಯಿಂದ ಯುದ್ಧ ಆ ಜೂಜಾಟದಾಗ ಗೆಲ್ಲಿಸಿದ್ಯಾ ತಂಗಿ ಅತ್ತನವ?
ಕೇಳ್ತಾನ ನಿಮ್ಮ ಅಣ್ಣ.
ಏ ಅಣ್ಣ, ನಮ್ಮ ಕೌರವರ ಒಳಗ ಮುಖ್ಯಸ್ಥನೇ ಶಕುನಿ ಅದನ, ಅವನ ಕಡೆಯಿಂದ ಹೆಚ್ಚಿದ ನಾನ.
ಆಹಾ. ಹೌದು ಹೌದು.
ಮುಖ್ಯಸ್ಥದನ.
ಅದಲ್ಲ ಅವ.
ನಮ್ಮ ಪಕ್ಷಪಾತದವನೇ ಅದನ.
ಹೌದು.
ನಿಮ್ಮವ್ರನ್ನಾರ ತಗೊಂಡಿವನ ನಾವ?
ಇಲ್ಲ.
ಇಲ್ಲ. ಒಂದು ಮಾತು ಹೇಳ್ತೇನೆ.
ಏನಿವ?
ಒಂದನೇ ಸಲ ಜೂಜಾಟದಾಗ ಸೋತ್ರಿ.
ಹೌದು.
ಸೋತವ್ರೇನ ಕೌರವರು ಸೋತ್ರು, ಪಾಂಡವರು ಸೋತ್ರು?
ಆಹಾ.
ಪಾಂಡವರು ಸೋತಿರಿ.
ಪಾಂಡವರು ಸೋತ್ರ ನೀವ ಸೋತೀರಿ.
ಹೌದಿಲ್ಲ?
ಹೌದು.
ಎರಡನೇ ಸಲ ಆಟ ಆಡ್ಲಕ್ ನಿಂತ್ರಿ.
ಹೌದು.
ನಿಮ್ ಎಲ್ಲಾ ರೊಕ್ಕ ರೂಪಾಯಿ ಹಣ ಬೆಳ್ಳಿ ಬಂಗಾರ ಎಲ್ಲಾ ಅಡ ಇಟ್ಟು ಹಚ್ಚಿರಿ ಎರಡನೇ ಸಲ.
ಹೌದು.
ನಿಮಗ ಯುದ್ಧದಾಗ ಆ ಜೂಜಾಟದಾಗ ಗೆಲ್ತೀನಿ ಅನ್ನೋ ಭರವಸೆ ಇದ್ದುಕೊಂಡ ಮತ್ತೆ ಎಲ್ಲಾ ಆಸ್ತಿನ ಹಚ್ಚಿದ್ರಿ.
ಹೌದು.
ಎಲ್ಲ ಎರಡನೇ ಸಲ ಪಗಡಿ ಆಡದಾಗ ಸೋತ್ರಿ.
ಹೌದು.
ಮೂರನೇ ಸಲ ಬಂದ್ರಿ.
ಹೌದು.
ಅಲ್ಲೂ ಕೂಡ ನಿನ್ನ ಹೆಂಡತಿ ದ್ರೌಪದಿನ ಅಡ ಇಟ್ಟು ಹಚ್ಚಿರೋ, ನಿಮ್ಗ ನಾಚಕ್ ಬರ್ಬೇಕಾ?
ಹೌದು ಹೌದು. ಎಲ್ಲ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಎಲ್ಲ ಕಣ ಯಾರ್ ನಿಟ್ರಲ್ಲಿ?
ಹೌದಿಲ್ಲ?
ಹೌದು.
ಒಂದ್ ಮಾತು ಹೇಳ್ತೀನಿ.
ಏನಿವ?
ಇವ್ರ ಕೌರವರು ಮೋಸ ಮಾಡಕತ್ತಾರ ಅನ್ನೋದು ನಿನಗ ಕನ್ಫರ್ಮ್ ಮತ್ ಬರ್ತಾರ.
ಆಹಾ.
ಹೌದಿಲ್ಲ?
ಹೌದು.
ಕೌರವ್ರು ಏನ್ ಮಾಡಿರ್ವಿ?
ಏನಿವ?
ಶಕುನಿ ಕಡೆಯಿಂದ ಹಚ್ಚಿ ನಾವು ಆಟ ಗೆಲ್ಲಾಕ್ ಹತ್ತೀವಿ.
ಹೌದು.
ಮತ್ತ ಅದ ನಿನಗ ಪರಿಜ್ಞಾನ ಇತ್ತೋ ಏನ್ ಇಲ್ಲೋ?
ಹೌದು.
ಹೌದಿಲ್ರಿ?
ಬೇಕಲ್ಲ.
ಮತ್ತೆ ಹೆಣ್ತಿನ ಮತ್ತೆ ಸೋರ್ತನ ಗೊತ್ತಿದ್ರು ಮತ್ತೆ ಹೆಣ್ತಿನ ಆ ಕಡೆ ಇಚ್ಚಿದಿ.
ನೋಡ್, ಹೆಂಡತಿ ನಿಟ್ಟು ಗೆಲ್ಲವ್ರಿ ಇವ್ರು.
ಏ ಕೋಡಿಗೋಡ್ರ, ಹೆಣ್ತಿನ ಅಡ ಇಟ್ಟು ಜೂಜಾಟ ಆಡ್ರಿ, ಅಲ್ಲಿ ಸೋತ್ರಿ.
ಹೆಂಡತಿ ಗುಲಾಮಗಳ್ರಿ. ಹೌದು.
ಹೌದಿಲ್ಲ?
ಹೌದು.
ದುಶ್ಯಾಸನ ಸೀರೆ ಸೆಳೆಯೋ ಸಂದರ್ಭದಾಗ 5 ಮಂದಿ ಗಂಡಸರು ಇದ್ರು, ತಲೆ ತಳಕ ಮಾಡ್ಕೊಂಡು ನಿಂತಿರ ನೀವು. ತಲೆ ತಳಕ ಮಾಡ್ಕೊಂಡ್ರೆ ಪಾಂಡವರ.
ಹೌದು ಹೌದು.
ಎಲ್ಲಿ ಹೋಗಿತ್ತು ಹೆಂಡತಿ ಮಾನ ಕಳೆಯವ್ರ ನೀವು, ಮಾನ ಕಳೆಯವ್ರ.
ಹೌದು. ಇವ್ರೇ ಕೂತ್ ಹೆಂಡತಿ ಮಾಡ್ಕಳೆ ಅವ್ರು.
ಮತ್ತ ನೀವ ಕೂತ್ ಹೆಂಡತಿ ಮಾನ ಕಳ್ಯಾಕತ್ರ ಮತ್ತೊಬ್ರು ಎಟ್ಟು ಕಳಿಬಾರದು ನಿಮ್ ಹೆಂಡ್ರ ಮಾನ.
ಹೌದು, ನೀವ್ಯಾರು ಗಂಡಸ್ರು?
ಹೌದಿಲ್ಲ?
ಹೌದು.
ಒಂದ್ ಮಾತು ಹೇಳ್ತೀನಿ.
ಹಾ ಹಾ.
ಆ ಯಾಕಪ್ಪ ಅಂತಂದ್ರ ಅದೇ ಜೂಜಾಟ ಆಡೋ ಸಂದರ್ಭದಾಗ ಹೆಂಡತಿನ ಅಡ ಇಟ್ಟ ಪನಕ ಇಟ್ಟ ಏನ ದುರ್ಯೋಧನ ಯಾರು ಧರ್ಮರಾಜ್ಯ ಆಟ ಆಡ್ತಿದ್ಲ, ಸೀರೆ ಸೆಳಿಲಿಕ್ಕತ್ತಿದ್ದ.
ಹೌದವ್ವ. ಯಾರು? ಹಾ ಹಾ. ಹೌದು.
ಆವಾಗ ಬಂದ ತಡದಾವನೇ ನಮ್ಮ ಕೌರವರೊಳಗ ಯುಕುತ್ಸನ ಮಗ ವಿಕರ್ಣ ಬಂದ ತಡದಾನ ಮಾತು ಹೇಳ್ಯಾನ.
ಹೌದವ್ವ ಹೌದು. ವಿಕರ್ಣ ವಿಕರ್ಣ.
ಕೌರವರೊಳಗ ಇವ.
ಹೌದು.
ಕೌರವರೊಳಗ ವಿಕರ್ಣ ಬಂದ ನಿನಗ ದುರ್ಯೋಧನಗ ಮಾತು ಹೇಳ್ತಾನ.
ಹೌದು.
ಏ ಬುದ್ಧಿಗೇಡಿ, ಬುದ್ಧಿಗೇಡಿ, ಧರ್ಮಶಾಸ್ತ್ರ ಮಾತು ಹೇಳ್ತದ.
ಹಾ ಹಾ. ಹೌದು.
ಏನಂತೇಳಿ?
ಏನತ್ತಿವ?
ಧರ್ಮಶಾಸ್ತ್ರ ಮಾತು ಹೇಳ್ತದ, ಜೂಜಾಟ ಆಡೋ ಸಂದರ್ಭದಾಗ ಹೆಂಡತಿನ ಪಣಕ್ಕ ಅಡ ಇಟ್ಟ ಆಡುವಂತ ಹಕ್ಕು ಇಲ್ಲ ತಿಳ್ಕೊಂಡು ಧರ್ಮಶಾಸ್ತ್ರ ಹೇಳ್ತದ.
ಹೌದು. ಹೌದವ್ವ ಹೌದು.
ನಾ ಹೇಳತ್ತಿಲ್ಲ ತಿಳಿದವ.
ಹಾ ಹಾ.
ಕೌರವರೊಳಗ ವಿಕರ್ಣ ಮಾತು ಹೇಳಿದ.
ಹೌದು.
ಹೌದಿಲ್ಲ?
ಹೌದು.
ಹೆಂಡತಿನ ಪಣಕ್ಕಿಟ್ಟ ಜೂಜಾಟ ಆಡೋ ಹಕ್ಕಿಲ್ಲ.
ಹೌದು.
ನೀ ಎದ್ರ ಸಲುವಾಗಿ ಆಡ್ಲಿಕ್ಕತ್ತೋ, ನಿನ್ನ ಧರ್ಮ ಅಲ್ಲ ಯುಧಿಷ್ಠಿರ, ನಿನ್ನ ಧರ್ಮ ಅಲ್ಲ ಅಂತೇಳಿ ಮಾತಾ ಬಂದು ನಮ್ಮ ಕೌರವ್ರ ಮಾತಕ್ಕ ವಿಕರ್ಣ ಹೇಳಿದ್ರು ಕೂಡ ನೀ ಹೆಂಡತಿನ ಆಡ ಇಟ್ಟ ಅಲ್ಲೇ ನಿಂತಿದ್ಯೋ.
ಹೌದು. ಹಾ ಹಾ. ಹೌದು ಹೌದು.
ನಿಮಗ ನಾಚಕ ಬರ್ಬೇಕ ನಿಮ್ಮ ಜನ್ಮಕ್ಕ.
ಹೌದು.
ಹೌದಿಲ್ಲ? ಮತ್ತ ಸಭಾದಾಗ ಹೇಳ್ತೀರಿ ನಾವು ಪಾಂಡವರು.
ಹೌದು.
ಇನ್ನೊಂದು ಮಾತು ಹೇಳ್ರವ್ರು, ನಮ್ಮಪ್ಪ ಶ್ರೀಕೃಷ್ಣ ಪರಮಾತ್ಮ ಕರೆ ಒಟ್ಟ ಪಕ್ಷಪಾತ ವಹಿಸಿಲ್ಲ ಅಂತೇಳಿ ಮಾತಾಡ್ರಿ.
ಯಾನಿವ? ಹಾ ಹಾ.
ಹೌದಿಲ್ರಿ ಇವ್ರು?
ಏ ಹೇಳ್ಯಾರಲ್ಲ, ಹೇಳ್ಯಾರು.
ಏ ಅಣ್ಣ, ನಿಮ್ಮ ಧರ್ಮರಾಜ ಭೀಮ ಅರ್ಜುನ ನಕುಲ ಸಹದೇವ, ಭೀಮ ಎಲ್ಲರಿಗಿಂತ ದೊಡ್ಡವದನ.
ಹಾ ಹಾ. ಹಾ ಹಾ. ಹೌದವ ಹೌದು.
ಹೌದಿಲ್ಲ?
ಹೌದು.
ಶಕ್ತಿಯೊಳಗ ಬಲ ಹೆಚ್ಚದ.
ಹೌದು.
ಶಕ್ತಿ ಬಲ ಬಹಳದ, ಬಲ ಬಹಳದ ತಿಳ್ಕೊಂಡೆ ಮೆರಿಬ್ಯಾಡೋ ಭೀಮ.
ದೊಡ್ಡದು.
ಒಂದ್ ಮಾತು ಹೇಳ್ತೀನಿ ನಿನಗ, ನಿಮಗ ನಮ್ಮಲ್ಲಿ ಶಕ್ತಿ ಬಾಳದ ತಿಳ್ಕೊಂಡು ಹಮ್ಮ ತುಂಬ್ಯಾದ ನಿಮಗ ಪಾಂಡವರಿಗೆ.
ಹಾ ಹಾ. ಹೌದವ ಹೌದು, ತುಂಬ್ಯದ.
ಗಂಧಮಾದನ ಪರ್ವತಕ್ಕ ಭೀಮ ಆಗಿರ್ತಕ್ಕಂಥ ಹೊಂಟಿದ್ದ ಯಾವ್ದು ಪುಷ್ಪ ಗಂಧ ಪುಷ್ಪವನ್ನು ತರ್ಲಿಕ್ಕ.
ಹೌದು. ಹೌದವ ಹೌದು.
ಹೌದಿಲ್ಲ?
ಹೌದು.
ಪುಷ್ಪ ತಗೊಂಡ್ಬರ್ಲಿಕ್ಕ ಗಂಧಮಾದನ ಪರ್ವತಕ್ಕೆ ಹೋಗುವಂತ ಸಂದರ್ಭದೊಳಗ ಒಂದ ಮುದಿಮಂಗೆ ಹಾದಿಯೊಳಗ ಕೂತಿತ್ತ.
ಹಾ ಹಾ. ಹೌದವ ಹೌದು.
ಹೌದಿಲ್ಲ?
ಮುದಿಮಂಗೆ.
ಮುದಿಮಂಗೆ ಹಾದಿಯೊಳಗ ಕೂತು ದೊಡ್ಡಕ ಉದ್ದ ಬಾಲ ಬಿಟ್ಟವನು ಕೂತಿತ್ತು.
ಹೌದು.
ಅದನ್ನ ದಾಟ ಹೋಗೋ ಪ್ರಸಂಗದಾಗ ಮುದಿಮಂಗ್ಯಾಗ ಹೇಳ್ತಾನೆ ನೀವು ಭೀಮ, ನಿಮ್ಮ ಭೀಮ 1000 ಆನಿ ಬಲಾದ ನಿಮ್ಮ ಅಪ್ಪ ಭೀಮಗ.
ಏನ್ ಹೇಳ್ತಾನವ? ಹೌದು.
ಏ ಮುದಿಮಂಗ್ಯ, ನಾ ದಾಟ ಹೆಚ್ಚ ಕಡೆ ಗಂಧಮಾದನ ಪರ್ವತಕ್ಕೆ ಹೋಗಬೇಕಾಗ್ಯದ, ನಾ ಹೂ ತರ್ಲಿಕ್ಕೆ ಹೊಂಟೇನಿ, ನೀನ್ ಏನ ಬಾಲ ಇಟ್ಕೊಂಡ್ ನಿಂತಿಲ್ಲ ಅಡ್ಡ ದಾರ್ಯಾಗ, ಆ ಬಾಲ ತೆಗೆದು ಸರಸ್ಕೊಂಡ್ ನಾ ದಾಟಿ ಹೊಕ್ಕನಂದಿವ.
ಹಾ ಹಾ. ಹೌದು. ಹಾ ಹಾ. ಉದ್ದಂದು ಬಾಲ, ಹೌದು.
ಆವಾಗ ಮುದಿಮಂಗ್ಯ ಹೇಳ್ತದ, ಯಪ್ಪ ನನಗ ವಯಸ್ಸಾಗ್ಯದ, ಬಾಲ ಎತ್ತಿಡುವಂತ ತ್ರಾನು ಕೂಡ ನನಗಿಲ್ಲ, ಶಕ್ತಿ ಇಲ್ಲ, ಸ್ವಲ್ಪ ನೀನೇ ಬಾಲ ಸರಿಸಿ ದಂಡಿಗಿಟ್ಟು ದಾಟಿ ಹೋಗು ಹೊತ್ತು ಕೋತಿ ಹೇಳ್ತಿ ಮುದಿಮಂಗ್ಯ.
ಏನ್ ಹೇಳ್ತಿ ಮಗ? ಹಾ ಹಾ. ಹೌದು. ಇಲ್ಲ, ಹೌದು. ಹೌದು ಹೌದು. ಅವಾಗ ಇವ ಏನ?
ಯಾರ ನಿಮ್ಮ ಅಪ್ಪ ಭೀಮಗ್ ಹೇಳ್ತಿ.
ಹೌದು, ಅವಾಗ ಭೀಮ್ ಏನ್ ಹೇಳ್ತಾನಿವ?
ಆವಾಗ ಭೀಮ್ ಆಗಿರ್ತಕ್ಕಂಥವ ಇದೇನು ಒಂದು ಕಿರಬಳ್ನಾಗ ಎತ್ತಿ ಸರಿಸ್ತಾನ ಅಂದವನ.
ಏನ್ ಹೇಳಿದವ? ಹಾ ಹಾ.
ಆ ಮುದಿಮಂಗ್ಯನ ಬಾಲ ಎತ್ತಾಕ ಹೋಗ್ತಾನ.
ಹೌದು.
100 ಆನೆ ಬಲ ಇದ್ರು ನಿಮ್ಮ ಅಪ್ಪಗ ಮಂಗ್ಯನ ಒಂದು ಬಾಲ ಎತ್ತಲಿಲ್ಲ, ಗೋಳ್ಗೊಡ್ರೆ ಒಂದು ಬಾಲ ಎತ್ತಲಿಲ್ಲ.
ಹೌದವ ಹೌದು.
ಮತ್ತ ಹಂಗ ಬಾಲ ಎತ್ತಲಿಲ್ಲ ಅಂದ್ರೆ ನೀವು ಕೌರವ್ರನ್ನ ಸೋಲಿಸ್ಕೋತಿ, ಎಲ್ಲಾ ಮೋಸದಿಂದ ಸೋಲಿಸಿರಿ ನಮ್ಮನ.
ಹಾ, ಏನು ತಾಕತ್ತೈತಿ ಮತ್ತಲ್ಲಿ?
ನಿಮ್ಮಲ್ಲಿ ಬರೀ ಒಂದು ಮಂಗ್ಯಾನ ಬಾಲ ಎತ್ತಲಿಲ್ಲ,
ಹಾ, ಇನ್ನು ಶರೀರ ಒತ್ತಾಟಿ ಬಿಡು, ಬರೇ ಉದ್ದದ ಬಾಲ ಎತ್ತುದಾಗಿಲ್ವೋ ನಿಮಗ?
ಶರೀರ ಒತ್ತಟ್ಟೆ ಬಿಡು, ಎದ್ ಒದ್ದನ್ ಒಂದು ಮಂಗ್ಯಾನ ಬಾಲ ಎತ್ತಲಕ್ಕಾಗಿಲ್ಲ.
ಹೌದು.
ಹಂಗ ಸುಮಿತ್ರನ ವಿಷಯಕ್ಕೆ ನಿನಗ ಟಕ್ಕರ ಕೊಡಾಕಾಗೋ, ನಿನಗ ಹಮ್ಮು ತುಂಬಿದ ಭೀಮಗ.
ಹೌದು.
ನನ್ನಲ್ಲಿ ನನ್ನಷ್ಟು 100 ಆನೆ ಅಂತ ಬಲ ನನಗ ಒಬ್ಬಗೈತಿ ತಿಳ್ಕೊಂಡು ಭೀಮ ಎಟ್ಟ ಅಹಂಕಾರದಿಂದ ಮೆರಿತಿದ್ಲ.
ಹಾ ಹೌದವ.
ನನ್ನಂಗ ರಾಮಾಯಣ ಮಹಾಭಾರತದಾಗ ಅರದು ಕುಡ್ದವ್ರು ಯಾರು ಇಲ್ಲ ಅಂತೇಳಿ ನಿನಗ ಹಮ್ಮ ತುಂಬಿಕೊಂಡದ ಎನ್ನ.
ಹಾ, ಒಳಗ್ ತಲೆಯಾಗ ತುಂಬಿಕೊಂಡದ್ದು ಇವಾಗ.
ಭೀಮನಗತೆ ಹಮ್ಮ ಬಿಡೋದನ.
ಹೌದು, ಅಂದ್ರ ಬಾಲ ಎತ್ತಿ.
ಹಮ್ಮ ಬಿಟ್ಟಿಪ್ಪ ಅಂದ್ರ ಕೋತಿ ಬಾಲ ನಿನಗೆ ಎತ್ತದ.
ಹೌದವ, ಹೌದು.
ಕೌರವ್ರ ಅಂತ ನಿನಗ ಗೊತ್ತಾಗ್ತದ.
ನಿಮ್ಮ ಅಣ್ಣಾಗ ನನ್ನ ಬಾಲ ಸರ್ಕೆ ಎತ್ತುದಾಗುದಿಲ್ಲ ಇವಾಗ.
ನಿಂದೇನಿದು?
ಹಾ, ನನ್ನ ಬಾಲ ತಂದಿಲ್ಲ ಬರ್ರಿ, ನೀವು ಮನ್ಯಾಗ ಬಿಟ್ಟು ಬಂದನ.
ಹೌದಿಲ್ಲ?
ಹೌದು.
ಆ ನವನ ಬಾಲ ಅಲ್ಲಿ ಅದ.
ಹಾ, ಇಲ್ಲ ಎತ್ತು ಬಾಲ್ ನಮ್ಮದು.
ಹೌದಿಲ್ಲ?
ಬರೀ ಈ ಬಾಲ ಎತ್ತಿ ತೋರ್ಸು.
ಹೌದಿಲ್ಲ?
ಹೌದು.
ಒಂದ್ ಮಾತು ನಮ್ಮ ಪಕ್ಷಪಾತ ವಹಿಸಿಲ್ಲ ಅಂತ ಹೇಳಿಕತ್ತಿದಿ.
ಹೌದು.
ಹೌದಿಲ್ಲ?
ಹೌದು.
ಕೃಷ್ಣಗ ಮತ್ತು ಯಾರಿಗೂ ಅರ್ಜುನಗ ಮತ್ತು ಭೀಮಗ ಯುದ್ಧ ಆಗ್ಲಿಕ್ಕತ್ತಿತ್ತು.
ಹೌದು, ಹೌದು.
ಯಾರು? ಧರ್ಮರಾಜಗ.
ಹಾ ಹಾ.
ಹೌದಿಲ್ಲ?
ಹೌದು.
ಯುದ್ಧ ಆಗುವಂತ ಸಂದರ್ಭದ ಕರ್ಣ ಮತ್ತು ದುರ್ಯೋಧನ, ಸಾರಿ, ಕರ್ಣ ಮತ್ತು ದುರ್ಯೋಧನ.
ಹೌದು. ಕರ್ಣ ಮತ್ತು ದುರ್ಯೋಧನ.
ದುರ್ಯೋಧನ ಆಗಿರ್ತಕ್ಕ ಕರ್ಣಗ ಪಕ್ಷಪಾತ ದುರ್ಯೋಧನದ ವೈಶ್ಯಾನ.
ಹೌದು.
ನೀ ಗಡಬಡಿಸಬೇಡ, ನನ್ನ ಹೋಗಿ ಹಳ್ಳಕ್ಕೆ ಕೆಡಬೇಡ.
ಹಾ, ಟೂಸ್ಗೋ.
ಹೌದಿಲ್ಲ?
ಹೌದು.
ಆ ನಮ್ಮ ದುರ್ಯೋಧನನ ಗುಣ ಎಂತದ ಇದು ಗೊತ್ತನ?
ಎಂತದಿವ?
ದುರ್ಯೋಧನ ಯಾರನ್ನಾಗ ನಂಬಲ್ಲ, ಅವನ ಕೊನೆ ತನಕ ಕೈ ಬಿಟ್ಟಿಲ್ಲ ದುರ್ಯೋಧನ, ಕೌರವರು ದುರ್ಯೋಧನ.
ಹೌದು. ಹೌದು.
ನಿಮ್ಮ ಕುಂತಿ ಮಗ ಕರ್ಣ.
ಹೌದು.
ಕುಂತಿ ಮಗ ಕರ್ಣ ಹೊಳ್ಯಾಗ ಬಿಟ್ರು ಯಾರ ದುರ್ಯೋಧನ ಪಕ್ಷಪಾತ ವಹಿಸಿದ ಕರ್ಣ.
ಹಾ. ಹೌದು, ಹೌದು.
ಹೌದಿಲ್ಲ?
ಹೌದು.
ಕರ್ಣ ನಮ್ಮ ಕಡೆ ಬಂದಾನ ತಿಳ್ಕೊಂಡು ನಮ್ಮ ಕೌರವರೊಳಗ ದುರ್ಯೋಧನ ಅಂಗದ ರಾಜ್ಯದ ಅಧಿಪತಿಯನ್ನಾಗಿ ಕರ್ಣನ ಮಾಡ್ಯಾನ.
ಹಾ ಹಾ. ಹಾ. ಹೌದು.
ಯಾರನ್ನ ನಂಬ್ಯಾನ್ಲ ನಮ್ಮ ದುರ್ಯೋಧನ ಕೈ ಬಿಟ್ಟಿಲ್ಲ, ಕೈ ಬಿಟ್ಟಿಲ್ಲ.
ಹೌದು ಹೌದು, ಯಾರಿಗೂ ಮೋಸ ಮಾಡಿಲ್ಲ.
ಅದೇ ವನವಾಸಕ್ಕೆ ಹೋಗಿ ಅರ್ಧ ವನವಾಸ ನೆಮ್ಮದು ಮುಗಿದಿತ್ತು.
ಹೌದು.
ಮುಗದಂತ ಸಂದರ್ಭದಾಗ ಹಸ್ತಿನಾವತಿಯಲ್ಲಿ ನಿಮ್ಮವ್ವ ಕುಂತಿದ್ಲು.
ಹೌದು.
ಕುಂತಿದ್ದಾಳ, ಮನ್ಯಾಗ ಇದ್ಕೊಂಡು ಪ್ಲಾನ್ ಹುಡ್ಯಾಳಿಕಿ.
ಏನ್ ಪ್ಲಾನ್ ಹೊಡ್ಯಾಳು?
ಏನಂತೇಳಿ?
ಏನಿವ?
ನನ್ನ ಮಗ ಕರ್ಣ ನಮ್ಮವದಾನ, ಯುದ್ಧದಾಗ ಮಾಡಿ ಏನಾರು ನನ್ನ ಮಕ್ಕಳಿಗೆ ಅನಾಹುತ ಮಾಡಬಾರದು ತಿಳ್ಕೊಂಡು ನಿಮ್ಮವ್ವ ಕುಂತಿ ಏನ್ ಮಾಡಲು?
ನಮ್ಮ ಹೌದನ. ಹೌದು. ಏನ್ ಮಾಡಿದ್ಳು?
ಕರ್ಣನ ಬಲ್ಲಿ ಬಂದು ಕರ್ಣನ ಕಡೆ ಮಾತು ತಗೊಂಡ್ಳು.
ಹೌದು.
ಏನಂತೇಳಿ?
ಏನತ್ತವ?
ಯಪ್ಪ ಮಗನ, ನಿನ್ನ ಅನ್ನಗಳದಾರೋ ಕರ್ಣ, ಧರ್ಮರಾಜ, ಭೀಮ, ಅರ್ಜುನ, ನಕುಲ, ಸಹದೇವರು ಇವರೆಲ್ಲಾರು ನಿನ್ನ ಅನ್ನಗಳದಾರ.
ಹಾ ಹಾ. ಹೌದು ಹೌದು. ಹೌದು.
ನಿನ್ನ ಅನ್ನಗಳಿಗೆ ಯುದ್ಧದಾಗ ಏನ್ ಮಾಡಬೇಡ, ಅವರು ನನ್ನ ಮಗ ಅದಿ, ನನ್ನ ಮಗ ಅದಿ, ಸಣ್ಣವಿದ್ದಾಗ ನಿನ್ನ ಹೊಳ್ಯಾಗ ಬಿಟ್ಟಿನಿ ಅಂತ ರಹಸ್ಯದ ಗುಟ್ಟವನ್ನ ಕರ್ಣಗ ಮಾತು ಹೇಳಿಲು.
ಹಾ ಹಾ. ಹೌದು. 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 ಹೌದು.
ಯಾವ ಅರ್ಜುನಗ ಒಬ್ಬಗ ಬಿಟ್ಟ ಎಲ್ಲರಿಗೂ ಹೊಡಿತಂತೆ ಮಾತು ಹೇಳ್ದ.
ಹಾ ಹಾ. ಹಾ.
ಯುದ್ಧದಾಗ ಅರ್ಜುನಗ ಹೊಡಿಲಿಲ್ಲ ಇವ ಕರ್ಣ.
ಹೌದು ಹೌದು. ಹೌದು.
ಹೌದಿಲ್ಲ?
ಹೌದು.
ಅವಾಗ ಕೃಷ್ಣ ಏನ್ ಮಾಡಿದ?
ಏನ್ ಮಾಡಿದವ?
ನಿಮ್ಮ ಕೃಷ್ಣ ಪಕ್ಷಪಾತ ವಹಿಸಿಲ್ಲ ಅಂತ ಹೇಳಿಕತಿ ಅಣ್ಣ.
ಹಾ ಹಾ.
ಆ ಕೃಷ್ಣ ಆಗಿರ್ತಕ್ಕಂಥ ಬಂದ ನಮ್ಮ ಕರ್ಣಗ ಹೇಳ್ತಾನ, ಕೌರವರ ಒಳಗಿರ್ತಕ್ಕಂಥ ಕರ್ಣಗ ಏನಂತೇಳಿ?
ಏನತ್ತಿವ? ಹಾ ಹಾ.
ಏ ಕರ್ಣ, ನೀ ನಮ್ಮ ಕಡೆ ಬಾ, ನೀ ಕುಂತಿ ಮಗ ಅದಿ, ನೀ ನಮ್ಮ ಕಡೆ ಬಂದದ್ದಾತಪ್ಪ ಅಂದ್ರ ನಿನಗ ಅರ್ಧ ರಾಜ್ಯ ಕೊಡ್ತೀನಂತೆ ನಿಮ್ಮ ಕೃಷ್ಣ ಮಗ ನಮ್ಮ ಕರ್ಣಗ ಕೈ ಚಾಚ್ತಾನ ಅಂದ್ರ ನಿಮಗ ನಾಚಿಕೆ ಬರಬೇಕಾ?
ಹೌದು. ಹೌದು. ಅದು. ಹಾ ಹಾ. ಹೌದವ ಹೌದು.
ಹೌದಿಲ್ಲ?
ಹೌದು.
ಇನ್ನ ಏನು ಮಾತ್ರ ಇನ್ನ ಪಕ್ಷಪಾತ ಎಟ್ಟು ವಹಿಸಿರಿಪ್ಪ?
ಇನ್ನ ಏನ್ ಬೇಕಪ್ಪ ನಿಮಗ?
ಹೌದಿಲ್ಲ?
ಹೌದು.
ಮಾತಾ ಘಾತ ಆಗಿರಬಾರ್ದು.
ಹೌದು.
ಭೀಮಗ ದುರ್ಯೋಧನಗ ಯುದ್ಧ ಆಗ್ಲಿಕ್ಕತ್ತಿತ್ತು.
ಹಾ ಹಾ.
ಯುದ್ಧ ಆಗೋ ಸಂದರ್ಭದಾಗ ನಿಮ್ಮಪ್ಪ ಕೃಷ್ಣ ಏನ್ ಮಾಡಿದ?
ಹೌದು. ಏನ್ ಮಾಡಿದವ?
ಯುದ್ಧ ಆಗ್ಲಿಕ್ಕತ್ತದ.
ಹೌದು.
ದುರ್ಯೋಧನ ನಮ್ಮವ್ರ ಕಡೆ ಒಬ್ಬನೇ ಹೋಗ್ಯಾನ, ಇವ್ರವ್ರ ಕಡೆ ಭೀಮ ಒಬ್ಬನೇ ಬರ್ಬೇಕಾಗಿತ್ತು.
ಹಾ ಹಾ. ಹೌದು, ಒಬ್ಬನೇ ಬರ್ಬೇಕಲ್ಲ.
ಒಬ್ಬನೇ ಬಂದಾನ, ಯುದ್ಧ ಆಗ್ಲಿಕ್ಕತ್ತದ.
ಹೌದು.
ನಿಮ್ಮಲ್ಲಿ ತಾಕತ್ತಿತ್ತಂದ್ರ ಆ ಕೃಷ್ಣ ಹೇಳಲಾರದನೆ ನೀವು ಹೊಡಿಬೇಕಾಗಿತ್ತು, ಸಾಯಿ ಹೊಡಿಬೇಕಾಗಿತ್ತು.
ಹೌದು. ಹೌದು.
ಹೌದಿಲ್ಲ?
ಹೌದು.
ನಿಮ್ಮ ಅಪ್ಪ ಕೃಷ್ಣ ಹಿಂದೆ ನಿಂತ್ಕೊಂಡು ಶಕುನಿ ಆಟ ಆಡ್ಯಾನ.
ಹಾ ಹಾ.
ನಿಮ್ಮ ಅಪ್ಪಗ ನಾಚಿಕೆ ಬರಬೇಕು.
ಹಿಂದ ಜಾಡ ಚುಚ್ಕೋತ ಹಿಂದ ನಿಂತಾನ.
ಹೇಳ್ತಿದ್ದ ಭೀಮಗ ಏನಂತೇಳಿ?
ಏನತ್ತವ?
ಏ ಭೀಮ, ದುರ್ಯೋಧನ ಸಾಯ್ಬೇಕಾರ ಎಲ್ಲಿ ಹೊಡಿಬೇಡ ನೀನ, ನೀ ತೊಡಿ ಹೊಡಿ ತೊಡಿ ಹೊಡಿ ಅಂತ ಬಡಬಡ ಹೇಳ್ತಿದ್ ನಿಮ್ಮ ಅಪ್ಪ.
ಹೌದು. ಹಾ ಹಾ. ಹೌದವ ಹೌದು.
ಹೌದಿಲ್ಲ?
ಹೌದು. ನಿಮ್ಮ ಅಪ್ಪನ ಮಾತು ಯಾಕೆ ಕೇಳಿದ್ರಲ್ಲಿ?
ಮತ್ತ ಕೃಷ್ಣ ಪಕ್ಷಪಾತ ವಹಿಸಿಲ್ಲ ಅಂತೇಳಿ ನೀ ಹೇಳಿಕತ್ತಿ.
ಹೌದು.
ಹೌದಿಲ್ಲ?
ಹೌದು.
ಮತ್ತ ಭೀಮಗ ಯಾಕ ಹಿಂದ ಕೂತ ಶಕುನಿ ಪಾತ್ರ ಮಾಡಿದೇವ?
ಹೌದು. ಬೇಕಲ್ಲ.
ನಾಚಿಕೆ ಬರ್ಬೇಕ ನಿಮ್ಮ ಅಪ್ಪಗ ಜನ್ಮಕ್ಕ ಕೃಷ್ಣಗ.
ಹಾ, ಬೇಕಲ್ಲ.
ಹೌದಿಲ್ಲ?
ಹೌದು.
ಇನ್ನೊಂದು ಮಾತ, ಅರ್ಜುನಗ ಯಾರಿಗೆ?
ಏನಿವ? ಹೌದು. ಯಾರಿಗೆ?
ಕರ್ಣಗ ಯುದ್ಧ ಆಗ್ಲಿಕ್ಕತ್ತಿತ್ತು.
ಅರ್ಜುನ ಮತ್ತು
ನಿಮ್ಮದು ಎಲ್ಲೆಲ್ಲಿ ಪಾಯಿಂಟ್ ಐತ್ಲಿ ಅಲ್ಲಿ ಎಟ್ಟೆ ಹೇಳಕತ್ತೀನಿ.
ಹೌದವ ಹೌದು.
ಅರ್ಜುನಗ ಕರ್ಣಗ ಯುದ್ಧ ಆಗ್ಲಿಕ್ಕತ್ತದ.
ಹೌದು.
ಯುದ್ಧದಾಗ ಕರ್ಣನ ಜೋಡಿ ಒಬ್ಬನೇ ಬಂದಾನ.
ಹೌದವ ಹೌದು.
ಕರ್ಣ ರಥ ತಗೊಂಡ್ ಯುದ್ಧಕ್ಕೆ ಒಬ್ಬನೇ ಬಂದಾನ.
ಹೌದು.
ನಮ್ಮ ಕೌರವರೊಳಗ.
ಹೌದವ.
ನಿಮ್ಮ ಪಾಂಡವರೊಳಗ ಅರ್ಜುನ ಸಂಗಾಟ ಕೃಷ್ಣನ ಕರ್ಕೊಂಡು ರಥದಾಗ ಕುಂದರ್ಸ್ಕೊಂಡ್ ಬಂದಾನ.
ಹೌದವ ಹೌದು.
ಯುದ್ಧ ನಡೆದಾಗ ರಣರಂಗದಾಗ ಬಾಣ ಓಡಿ ಕರ್ಣ ಅರ್ಜುನ ರಥಕ್ಕೆ ಬಾಣ ಬಿಟ್ಟ.
ನಡ್ದದ. ಹೌದವ ಹೌದು.
ಆವಾಗ ಅರ್ಜುನ ರಥ ಏನ್ ಮಾಡ್ತಿ?
ಏನ್ ಮಾಡ್ತೀವ?
ಒಂದ ಯೋಜನೆ ಅಟ್ಟ ಆ ಹಿಂದ್ ಸರದ ನಿತ್ಯತ್ತ.
ಹೌದವ ಹೌದು. ರಥ.
ರಥ ಹಿಂದ್ ಸರದ ನಿತ್ತಿ.
ಹೌದು.
ಕರ್ಣ ಅರ್ಜುನನ ಬಾಣಿಗೆ ಬಾಣ ಹೊಡಿ ರಥಕ್ಕೆ ಹೊಡೆದಾಗ ಆ ಬಿಲ್ಲುವಂತರ ಅಂತರದಿಂದ ರಥ ಹಿಂದ್ ಸರದದ.
ಹೌದು. ಆಹಾ. ಹೌದವ ಹೌದು.
ಹೊಳ್ಳೆ ತಿರುಗಿ ಅರ್ಜುನ ಹೊಳ್ಳೆ ಬಾಣ ಹೊಡೆದ ಕರ್ಣಗ.
ಹೌದು. ಹೌದು. ಹೂಡಿದ.
ಆವಾಗ ಕರ್ಣನ ರಥನು ಹಿಂದ್ ಸರಿತಿ.
ಹೌದವ ಹೌದು.
ಆವಾಗ ಧನ್ಯ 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 ಅಂತಿದ್ದತ್ ಯಾರು?
ಯಾರವ?
ನಿಮ್ಮಪ್ಪ ಕೃಷ್ಣ ರಥದ ಅರ್ಜುನನ ರಥದಾಗ ಕೂತ.
ಹೌದವ ಹೌದು. ಒಳಗ ರಥದಾಗ ಕೂತು.
ರಥದಾಗ ಕೂತ ಏನಂತಿದ್ದ?
ಹಾ ಹಾ.
ಒಂದ್ ಬರೇ ಒಂದ್ ಬಾಣ ಹೊಡಿದಾಗ ಒಂದ್ ಬಿಲವಂತರ ಅಂತರ ಕರ್ಣನ್ ಹಿಂದ್ ಹೋಗ್ಯದ.
ಹೌದು. ಹೌದವ ಹೌದು.
ಹೊಳ್ಳಿ ಕರ್ಣ ಇನ್ನೊಂದು ಬಾಣ ಅರ್ಜುನಗ ಬಿಟ್ಟಾಗ ಬಿಲವಂತರ ಅಂತರ ಹಿಂದ ಸರದ ರಥ.
ಹೌದು. ಹೌದು ಹೌದವ ಹೌದು.
ಆ ರಥದೊಳಗ ಯಾರದಾರ?
ಯಾರು?
ಸಾಕ್ಷಾತ್ ಬ್ರಹ್ಮಾಂಡವನ್ನು ಆಳುವಂತ ಶ್ರೀಕೃಷ್ಣ ಪರಮಾತ್ಮ ರಥದೊಳಗ ಕೂತಾನ.
ಕೂತಾನ.
ಗಾಂಡೀವ ಧನಸ್ಸು ಅರ್ಜುನ ಕಡೆ, ಭೂಮಿ ತೂಕದ ಧನಸ್ಸನ ಅರ್ಜುನ ಕಡೆ ಅದ.
ಹೌದು.
ಅಂತ ಧನಸ್ಸು ಇಟ್ಟುಕೊಂಡು ಮತ್ತ ಮುಂದ ಅರ್ಜುನನ ರಥಕ್ಕೆ ವಜ್ರ ಕಾಯ್ದಂತ ಹನುಮಂತನ ಧ್ವಜ ಅದ.
ಹಾ ಹಾ. ಹೌದವ ಹೌದು.
ಅಂತ ಎಲ್ಲ ಎದುರು ಕೂಡ ನಿಮ್ಮ ರಥ ಬರೀ ಒಂದೇ ಒಂದು ಬಾಣದಿಂದ ಬಿಲ್ಲುವಂತರ ಅಂತರದಿಂದ ಹಿಂದೆ ಸರಿಸಿವ್ ನಾವು, ನಮ್ಮ ಕರ್ಣ ಸರಿಸ್ಯಾನ.
ಹಾ ಹಾ. ಹಿಂದ ಹೌದು ಹೌದು, ಬರೇ ಒಂದ ಬಾಣದಿಂದ.
ಒಂದೇ ಬಾಣದಿಂದ.
ಹೌದು.
ಒಂದ್ ಇನ್ನೊಂದು ಬಾಣ ತೆಗೆದ ಕರ್ಣ ರಣರಂಗದಾಗ ಅರ್ಜುನನ ಕಂಠಕ್ಕ ಬಾಣ ಸರಿದು ನಿಂತು ಬಿಡ್ತಿದ್ದತ್ತ.
ಹಾ ಹಾ. ಹೌದು. ಹೌದವ.
ಅವಾಗ ಸಡನ್ ಆಗಿ ಕೂತ್ಕೊಂಡು ನಿಮ್ಮಪ್ಪ ಕೃಷ್ಣ ಮಾಡಿದ ಕುತಂತ್ರ ಮಾಡ್ಯಾನ ಅಲ್ಲಿ ಕೋಡಿ.
ಹಾ ಹಾ, ಏನ್ ಮಾಡಿದ? ಹಾ ಹಾ.
ನಿಮ್ಮ ಕೃಷ್ಣ ಏನ್ ಮಾಡಿದ?
ಹಾ ಹಾ.
ಬಾಣ ಹೊಡೆದನ ಕರ್ಣ.
ಹೌದು.
ಕಂಟಕ ಬಂದ ಬಿತ್ತಪ್ಪ ಅಂದ್ರ ಅರ್ಜುನ ಸಾಯ್ತಾನ ತಿಳ್ಕೊಂಡು ಆ ರಥವನ್ನೇ ಭೂಮಿಯೊಳಗ ತುಳದ, ನೆಲದಾಗ ತುಳದ.
ಹೌದು. ನೆಲದಾಗ ತುಳದ, ಹೌದು.
ಅವಾಗ ಅರ್ಜುನನ ಕಂಟಕ ಬಾಣ ಬಿಡುದು ತಪ್ಪಿ ಹೋಯ್ತು.
ಹೌದು. ಹೌದು.
ಅವಾಗ ಅರ್ಜುನನ ಪ್ರಾಣ ಉಳಿತಿ.
ಹೌದವ ಹೌದು.
ಮತ್ ಇಲ್ಯಾಕ ಪಕ್ಷಪಾತ ವಹಿಸಿದ ನಿಮ್ಮಪ್ಪ?
ಹೌದು.
ನಮ್ಮ ಕರ್ಣ ಬಿಟ್ಟಾನ, ಎದಕ್ ಬಿಟ್ಟಾನ ಗೊತ್ತನ?
ಹಾ ಹಾ.
ನಿಮ್ಮ ಅವ್ವಗ ಮಾತು ಕೊಟ್ಟಾನ.
ಹೌದವ ಹೌದು.
ಕರ್ಣ ಏನಂತೇಳಿ?
ಏನತ್ತವ?
ಅರ್ಜುನನ ಪ್ರಾಣ ಹೊಡೆದಿಲ್ಲತ್ತೇಳಿ ಮಾತು ಕೊಟ್ಟ ಪ್ರಕಾರ ನಿಮ್ಮ ಕರ್ಣ ನಿಮ್ಮ ಅರ್ಜುನ ಹೊಡೆದಿಲ್ಲ.
ಹೌದವ ಹೌದು.
ಹೌದಿಲ್ಲ?
ಹೌದು.
ಮಾತು ಬಾಳ ಆಗಬೇಡತ್ತೆ ಹೇಳಿಕತ್ತಾರ.
ಹೌದು.
ಏ ಅನ್ನ ವಿಷಯ ಯಾಕಪ್ಪ ಅಂದ್ರ ಅವನಗತಿನ ಸಂತ್ರದು ಕತಿ ಹೇಳಕತ್ತಿಲ್ಲ.
ಹೌದು.
ವಿಷಯ ವಿಷಯ ಅನ್ನನ ಬಲ್ಲೆ ಪಾಂಡವರದು.
ಹೌದು.
ಪಯ ಅನ್ನ ಹೇಳ್ತೀನಿ ಕೇಳು, ಇನ್ನ ಒಂದ್ ತಾಸು ಹೆಚ್ಚಿಗೆ ಹೋಗ್ಲಿ, ಸುಮ್ ಸಮಾಧಾನ ಇರ್ನಿ. ಹೌದಿಲ್ಲ?
ಹಾ, ಒಟ್ಟು ನೀವು
ಪಾಂಡವರ ವಿಷಯ ಹೇಳೋದು ಬಿಟ್ಟು ಸಂತ ತುಕಾರಾಮ ಆ ಸಂತ ಈ ಸಂತ ಹೇಳಕತ್ತಿ.
ಹೌದು. ಆ ತುಕಾರಾಮ ತೊಗೊಂಬಂದ ಇಲ್ಲಿ ತೊಗೊಂಬಂದಾನ.
ಆ ಸಂತರ ವಿಷಯ ಬ್ಯಾಡ.
ಹೌದು.
ಎಲ್ಟ್ ವಿಷಯ ನಡೆದದಲ್ಲ.
ಹೌದು.
ನೀವು ಎಲ್ಲೆಲ್ಲಿ ಮೋಸ ಮಾಡಿದ್ರೆ ಅಲ್ಲೆಲ್ಲಿ ಮಾತು ಹೇಳಿ ನಾನು.
ಹೌದು ಹೌದು.
ಹೇಳ ಮುಂದಿನ ಸಂದಿಗೆ.
ಹೌದು.
ಅದಕ್ಕ ಬಹಳ ಮಾತನಾಡ್ಲಾದನೆ.
ಹೌದು.
ನೀವು ಬರೀ ಒಂದೇ ಒಂದ ಮಾತದಿಂದ ದುರ್ಯೋಧನಗ ಯಾರು?
ಹಾ ಹಾ. ಯಾರು?
ಆ ಧೃತರಾಷ್ಟ್ರ.
ಹೌದು.
ಯಾರು? ಧರ್ಮರಾಜ.
ಧರ್ಮರಾಜ.
ಯುಧಿಷ್ಠಿರ ಅಂದ್ರೆ ಧರ್ಮರಾಜ.
ಧರ್ಮರಾಜ.
ಧರ್ಮರಾಜ ದ್ರೋಣಾಚಾರ್ಯಗೆ ಮಾತು ಹೇಳದೇನಂತೇಳಿ?
ಏನತ್ತವ?
ಎಲ್ಲೋ ದ್ರೋಣಾಚಾರ್ಯ, ಅಶ್ವತ್ಥಾಮ ಹತ ಕುಂಜರಮ್ಮ, ಅಶ್ವತ್ಥಾಮ ಹತ ಕುಂಜರಮ್ಮ ಅಂತೇಳಿ ಬಂದು ಒಂದೇ ಒಂದು ನಿಮ್ಮ ಧರ್ಮರಾಜ ಸುಳ್ಳು ಹೇಳ್ಯಾನ.
ಹಾ ಹಾ. ಹೌದು. ಹೌದು.
ಆ ಸುಳ್ಳು ಹೇಳೋದಕ್ಕ ನೀವು ಎಷ್ಟು ಧರ್ಮದಿಂದ ನಡೆದ್ರು ನರಕ ಯಾತನೆ ಒಂದು ದಿನ ಅನುಭವಿಸಿದ ಬಂಧುಗಳೇ, ಒಂದು ದಿನ.
ಹಾ. ಹೌದು ಹೌದು, ಖರೇದ ಮಾತ ಖರೇದ.
ಹೌದಿಲ್ಲ?
ಹೌದು.
ಎಲ್ಲಾ ನಿಮ್ಮದು ಮೋಸಗಡಿ ಕೆಲಸನೇ ಐತಿ ಅನ್ನುವಂತ ಮಾತನ್ನ ಹೇಳಿ ಹಾಳು ಮಾತಾಡ ದೈವಿಕ ಬೇಸರ ಆಗ್ಲಾರ್ದನೆ ನಾಲ್ಕೇ ನುಡಿ ಚಾಲ.
ಹೇಳಿ. ಹಾ ಹಾ.
ನೀ ಎಷ್ಟು ಗುಮ್ಮ ವಿಷಯ ಮಾತಾಡ್ತಿಲ್ಲ.
ಹಾಡಿ. ಹೌದು.
ನೀ ತಿಳಿದಿದೀಯನ್ನ ಸುಮಿತ್ರ ಬಾಯಿಗೆ ಬರೀ 18 ಓದ್ಕೊಂಡಾಳ.
ಹೌದು.
ಮಹಾಭಾರತ ವಿಷಯ ಕತಿ ಗೊತ್ತಿಲ್ಲ.
ಬರೇ ನಾನೇ ಓದ್ಕೊಂಡ ತಿಳಿದ ನಿಮ್ಮ ಅಣ್ಣ.
ಗಡಬಡಿಸಿದವನೇ ಪಾಂಡವ್ರ ವಿಷಯ ಹಿಡ್ಕೊಂಡು ತಂಗಿನ ತಳಗ್ ಹಾಕಿ ಸೋಲಿಸ್ಬೇಕಂತ ತಿಳ್ಕೊಂಡ ನಾವ.
ಹೌದು.
ಹೌದಿಲ್ಲ?
ಹೌದವ.
ನಿನ್ನ ಯಾವ ನಿನ್ನ ತಲೆಯಾಗಿದ್ರ ತೆಗೆದು ಬಿಡು, ನಿನ್ನ ಜೀವಮಾನ ಇರು ಮಟ್ಟ ಬಾಯನ, ನಿನ್ನ ಜೀವಮಾನ ಇರು ಮಟ್ಟ.
ಹಾ, ನಿಮ್ಮ ತಂಗಿ ನಿನ್ನ ಮಣ್ಣು ಮುಕ್ಕಿಸ್ತಾಳು.
ಹಾ, ಹೌದಿಲ್ಲ?
ಹೌದು. ಹೌದವ.
ಇರ್ಲಿ, ಅವನ ಮಣ್ಣು ಮುಗಿಸಿ ಮಾತ್ರ ನನ್ನ ಮಗಳಿಗೆ ನನ್ನ ಪರಿಸ್ಥಿತಿಗೆ ಬೇರೆ ಆಗ್ತದ.
ಹೌದವ.
ನಾಲ್ಕೇ ನುಡಿ ಚಾಲ ಹಾಡಿ ಅನ್ನಗ ಪಾಳೆ ಕೊಡುನು.
ಹಾಡಿ. ಹೌದು.
ಮುಂದಿನ ಸಂದಿಗೆ ಏನು ಮಾತಾಡ್ತಲ್ಲ ಮತ್ತ ಆಧ್ಯಾತ್ಮಿಕದ ಚಾಲದ.
ಮತ್ತ ಆ ರೀತಿ. ಹೌದು.
ಮಾನವ ಜನ್ಮಕ್ಕೆ ಹುಟ್ಟಿ ಬಂದ ಮೇಲೆ ಶರೀರ ನಾಶ ಆಗ್ತದ, ಆತ್ಮ ಅನ್ನೋದು ಅಮರದ.
ಹೌದು. ಹೌದು.